ಯಾರ್ದು ಮೌನಾಚರಣೆ ಆಯ್ತು? ಮಹಾರಾಷ್ಟ್ರ ರಾಜ್ಯದ ಉಪಮುಖ್ಯಮಂತ್ರಿಯಾದಂತಹ ಅಜಿತ್ ಪವಾರ್ ಅವರ ಒಂದು ದುರ್ಮರಣದ ವಾರ್ತೆ ಯೊಂದಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಇಲ್ಲಿ ಮೌನಾಚರಣೆ ಆಯ್ತು. ಅವ್ರು ಇದ್ದಿದ್ದೆಲ್ಲಿ ಅಂತಂದ್ರ ಬಾರಾಮತಿ ಒಳಗ. ಅವ್ರ ವಾಸ ಎಲ್ಲಿ ಅದ ಅಂತಂದ್ರ ಮುಂಬೈ ಒಳಗ. ಮುಂಬೈ ಒಳಗಿದ್ದಂತಹ ಅಜಿತ್ ಪವಾರ್ಗ ಗಳೂರಿಗೆ ಒಳಗಿನ ಈ ಜನ ಗೊತ್ತೇನೋ ಅವ್ರಿಗೆ? ಗೊತ್ತಿಲ್ಲ. ಗೊತ್ತಿಲ್ಲ ಅಂತಂದ್ರೂ ಇವತ್ತ ಅವ್ರದ್ದು ನಾವು ಇಲ್ಲಿ ಪ್ರತಿಮೆಯನ್ನ ಇಟ್ಟು ಅವ್ರ ಬಗ್ಗೆ ನಾವು ಏನ್ ಮಾಡಿದೇವಿ? ಮೌನಾಚರಣೆ ಮಾಡಿದೇವಿ. ಕಾರಣ ಏನು? ಅವ್ರೇನು ನಿಮ್ಮ ರಕ್ತ ಸಂಬಂಧಿಕರಂತೂ ಅಲ್ಲ, ಹೋಗ್ಲಿ ಆ ನಿಮ್ಮ ಊರನವರಂತೂ ಅಲ್ಲ, ತಾಲೂಕಿನವರಲ್ಲ. ಆದ್ರೂ ಸಹ ಅವರನ್ನ ಸ್ಮರಿಸುವಂತಹ ಕೆಲಸ ಯಾಕಾಯ್ತು ಅಂತಂದ್ರ, ಈ ಭೂಮಿ ಮೇಲೆ ಅದೆಷ್ಟೋ ಜನ ಹುಟ್ಟತಾರ, ದಿವ್ಸ ಎಷ್ಟೋ ಜನ ಹುಟ್ಟತಾರ, ಲೆಕ್ಕಿರ್ಲಾರ್ದಷ್ಟು ಜನ ಸೈತಾರ. ತಮ್ಮ ಹುಡುಗರು ಬಹಳ ಗಲಾಟೆ ಮಾಡಾಕತ್ತಾರೆ. ಇದು ಕಾರ್ಯಕ್ರಮ ಲೈವ್ ಐತೆ. ಹಾ, ಹಿಂಗಾಗಿ ನಾವು ಏನ್ರ ಬೆದರಿಸ್ಬೇಕನ್ನಾಗತ್ತೀವಿ, ನಮ್ದೊನ್ನೆ ನಾಲ್ಕು ಮಂದಿಗೆ ಹೋಗ್ತದಲ್ಲಪ್ಪ, ಗಳೂರಿಗೆ ಊರಾಗ ಇಂಥ ಕಿಡಿಗೇಡಿಗಳದಾವ ಅಂತೇಳಿ ಅನ್ಸೋಬಾರ್ದಂತೇಳಿ ನಾವು ಸುಮ್ಮಿದ್ದೀನಿ. ಯಾತಕ ಹಾ ಆದರ್ಶ ಬಡಗಿ ತುಂಬಂದಿರತ್ತಿ ಈ ವರ್ಷ ಗನ್ಮೇನೆ, ಅದಕ್ಕೆ ನಮ್ಗೆ ಹಿಂಗ್ ಪುರಾಣದಾಗ ಬಂದು ಕಾಡ್ತಾವ. ಹಾ, ಆದ್ರೂ ಮಕ್ಳು ಇದ್ದಿದ್ ಮನಿ ಅದೊಂಥರ ನಂದಾ ದೀಪ ಇದ್ದಂಗೆ. ಯಾಕ್ರಿ? ಕೆರೆ ಅಂದ ಬಳಕ ನೀರು ಬೇಕು, ಹಾ ಕೆರೆ ಅಂದ ಬಳಕ ನೀರು ಬೇಕು, ಗುಡಿ ಅಂದ ಬಳಕ ದೇವರು ಬೇಕು, ಮನಿ ಅಂದ ಬಳಕ ಮಕ್ಕಳು ಬೇಕೇ. ಹಾ, ಮಕ್ಕಳು ಇದ್ದಿದ್ದ ಮನಿದ ಅಂದ ಚಂದನೆ ಬೇರೆ. ಆದ್ರೆ ಇದು ಮನಿ ಅಲ್ಲ ಅನ್ನಂತ ಜರ ನಿಮ್ಗೆ ನೆನಪಿರ್ಲಿ. ಹಾ, ಇವತ್ತು ಅಜಿತ್ ಪವಾರ್ ಅವ್ರದ್ದು ಸ್ಮರಣೆ ಮಾಡಿದ್ವಿ. ಯಾಕ ಅಂತಂದ್ರ ಆತ ಗಳಿಸಿದ ಸಂಪತ್ತು ಯಾವುದು ಅಂತಂದ್ರ, ಅವ ಕಂಡಾಪಟ್ಟಿ ರೊಕ್ಕ ಗಳಿಸಿದಕ್ಕಾಗಿ ಇಲ್ಲಿ ಜಪ ತಪ ಮಾಡಾಗತ್ತಿಲ್ಲ ಅವನ್ ಬದಲ. ಏನು ಸ್ಥಿರವಾಗಿ ಉಳಿತದ ಮನುಷ್ಯಂದು ಅಂತಂದ್ರ, ಈ ಜಗತ್ತಿನೊಳಗ ಗಳಿಸಿದಂತಹ ಸಂಪತ್ತು ಅದು ಉಳಂಗಿಲ್ಲ. ಈ ಈ ನಾಡಿನೊಳಗ ಎಷ್ಟು ಜನ ಆಳ್ ಹೋಗ್ಯಾರ, ಆಳ್ ಹೋಗ್ಯಾರ, ಆಳ್ ಹೋಗ್ಯಾರ. ಏ ಈ ಮಣ್ಣು ನಂದಿರ್ಲಿ, ಇಷ್ಟ ಆಸ್ತಿ ನಂದಿರ್ಲಿ, ಇಷ್ಟೆಲ್ಲ ಹೊಲ ನಂದೇ ಇರ್ಲಿ ಅಂತ ಹೇಳಿ ಅಂದವ್ರು ಇವತ್ತು ಈ ಮಣ್ಣಿನೊಳಗ ಮಣ್ಣಾಗಿ ಹೋಗ್ಯಾರ ಕರೆ. ಆದ್ರೆ ಯಾರು ಈ ಮಣ್ಣನ್ನ ತುಚ್ಛವಾಗಿ ಕಂಡು ಮನಸ್ಸನ್ನ ಆಳಕ್ಕ ಪ್ರಯತ್ನ ಮಾಡ್ತಾರಲ್ಲ, ಆ ಮನಸ್ಸ ನಾವು ಹೇಳ್ದಂಗ ಕೇಳುವಂತಹ ಸ್ಥಿತಿ ಒಳಗ ತಂದಿಡ್ತಾರಲ್ಲ, ಅಂತವ್ರು ಅಂತವ್ರು ಮಹಾತ್ಮರಾಗಿ ರಾಮಲಿಂಗನ ರೂಪದೊಳಗ ನಮ್ಗೆಲ್ಲ ಗೋಚರ ಆಗ್ತಾರ. ಹಾಗಾಗಿ ಅಸ್ಥಿರಂ ಜೀವಿತಂ ಲೋಕೆ ಪುತ್ರ ಧಾರಾದಿ ದಾರಾಶ್ಚ ಅಸ್ಥಿರಂ ಜೀವಿತಂ ಲೋಕೆ ಧನ ಯೌವನೆ, ಅಸ್ಥಿರಂ ಜೀವಿತಂ ಲೋಕೆ ಧನ ಯೌವನೆ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳಿ ಸಿದ್ಧಾಂತ ಶಿಖಾಮಣಿ ಒಳಗ ಜಗದ್ಗುರು ರೇವಣ ಸಿದ್ಧರು ಈ ಮಾತು ಹೇಳ್ತಾರೆ. ಯಾಕೆ ಹೇಳಿದ್ರು ಈ ಮಾತ ಅಂತಂದ್ರ, ಇದು ಅಸ್ಥಿರವಾದಂತಹ ಶರೀರ. ಅಸ್ಥಿರ ಏನ್ ಸ್ಥಿರ ಐತಿ ಇಲ್ಲಿ? ಆ ಈಗೆಲ್ಲರೂ ಈಗ ನಾವು ನಿಮ್ಮ ಮುಂದೆ ಏನು ಪ್ರವಚನ ಹೇಳಕ್ ಕುಂತೀವಲ್ಲ, ಇಲ್ಲಿ ಒಂದಿಷ್ಟು ಜನ ಹಿರಿಯರ್ ಅದಾರಲ್ಲ, ಅವ್ರದ್ದು ವಯದಾಗ ನೋಡ್ರಿ ಅವ್ರ ತಾಕತ್ ಹೆಂಗಿತ್ತು, ಅವ್ರ ಮೈಕಟ್ಟು ಹೆಂಗಿತ್ತು. ನೆಲಕ್ಕೆ ಗುದ್ದಿದ್ರೆ ನೀರ್ ಬರ್ತಿತ್ತು. ಈಗ ನೋಡ್ತೀರ ನಿಸ್ತ ಬಾರ ಎಂ ಎಂ ರಾಡ್ ಆಗ್ಯಾವ ಕಾಲ, ಒಟ್ಟ ಮಡ್ಚಕ್ ಬರಲ್ಲ. ಯಾರು ಬರ್ತಾರ ಮೊಳಕಾಲಿ ಹಿಡದವ್ರಿ, ಮೊಳಕಾಲಿ ಹಿಡದವ್ರಿ. ಹೇಗ್ರಿ ಅದು ಸ್ಥಿರ ಉಳಿತೇನ ಶರೀರ? ಶರೀರ ಸ್ಥಿರ ಉಳಿಲಿಲ್ಲ. ಶರೀರ ಇದು ದಿವ್ಸ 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 ಇದು ಕ್ಷೀಣ ಆಕೋಂತಾನೆ ಹೋಗೋದು. ಇದು ವೃದ್ಧಿ ಆಗ್ಲಗತ್ತದ ಅಂತೇಳಿ ತಿಳ್ಕೊತೀವಿ, ಆದ್ರ ಅದು ಅಸಲಿ ಎತ್ತಿನೊಳಗ ಅದು ಕ್ಷೀಣ ಆಕೋತ್ ಹೋಗ್ತದ. ಹೀಗಾಗಿ ನಮ್ಮ ಕಣ್ಣು ಶಾಶ್ವತ ಅಲ್ಲ, ನಮ್ಮ ಕಿವಿಗಳು ಶಾಶ್ವತ ಅಲ್ಲ, ಆ ನಮ್ಮ ಕೇಶರಾಶಿ ಕೂದಲುಗಳು ಶಾಶ್ವತ ಅಲ್ಲ. ಮತ್ತ ಶರೀರದೊಳಗಿದ್ದಂತಹ ಈ ಕಣ್ಣ, ಮೂಗ, ಕಾಲ, ಕಿವಿಗಳೇ ಶಾಶ್ವತ ಅಲ್ಲ ಅಂತಂದಾಗ ನಾವ್ ಹೆಂಗ ಶಾಶ್ವತ ಆಗ್ಲಿಕ್ಕೆ ಬರ್ತದ? ಒಂದಿಲ್ಲ ಒಂದು ದಿವಸ ನಾವು ಮನಿ ಬಿಡ್ಬೇಕಾಗ್ತದ, ಸ್ಮಶಾನಕ್ಕೆ ಹತ್ರ ಆಗ್ಬೇಕಾಗ್ತದ. ಆ ಮನಿ ಹೋಗ್ ಹೋಗಂತದ ಮಣ್ಣ, ಸ್ಮಶಾನ ಬಾ ಬಾ ಅಂತ. ಅದಕ್ಕ ಜ್ಞಾನಿಗಳಾದಂತವ್ರು ಹೇಳ್ತಾರ, ಇದು ತಮ್ಮ ಈ ಶರೀರರೇ ನಿನಗೆ ಶಾಶ್ವತ ಅಲ್ಲ, ಹೋಲಿ ಗಳಿಸಿದಂತಹ ಸಂಪತ್ತರೇ ಏನ್ ನಿನಗೆ ಶಾಶ್ವತ ಐತೆನು? ಅದನ್ನು ಕೂಡ ಶಾಶ್ವತ ಇಲ್ಲ, ಅದನ್ನು ಕೂಡ ಶಾಶ್ವತ ಇಲ್ಲ. ಇವತ್ತ ಗಂಡಾಳ ಕೂಲಿ ಐದ್ನೂರು ರೂಪಾಯಿ ಅದ ನಮ್ ಕರ್ನಾಟಕದಾಗ, ಹೆಣ್ಮಕ್ಳಿಗೆ ತೀನ್ಶೆ ರೂಪಾಯಿ ಅದ. ಆ ಆ ತೀನ್ಶೆ ರೂಪಾಯಿ ವಾರ ಗಳಿಸ್ಬೇಕಲ್ಲ, ಮತ್ತೇನ್ ಖಾಲಿ ಕುಂತ್ರ ಯಾರ ಕೊಡ್ತಾರೇನ್ರಿ? ಅದಕ್ಕೆ ಹೊಲ್ದಾಗ ಹೋಗಿ ದುಡಿಬೇಕು, ಏನ್ ಹೇಳ್ತಾರ ಅದು ಮಾಡಬೇಕು. ಬಿಸಿಲು ಅನ್ನಪ್ಲೆ ಇಲ್ಲ, ಚಳಿ ಅನ್ನಪ್ಲೆ ಇಲ್ಲ, ಮಳಿ ಅನ್ನಪ್ಲೆ ಇಲ್ಲ. ಯಾಕ ಪಗರೇ ತುಳದದ, ರೊಕ್ಕನೇ ಗಳಸದ ತಂದಾಗ ಅಟೆಲ್ಲ ಹೈರಾಣ ಆಗ್ಬೇಕು, ಹೈರಾಣ ಆಗ್ಬೇಕಾ? ಆ ಹೈರಾಣ ಆಗಿದ್ದು ದುಡ್ಡ ವಾರಕ್ಕೊಂದ್ ಸಾರಿ ಹಿಂಗ ಬಂದಾಗ ಅದನ್ನ ಚಂದ ಒಯ್ದು ಇಡ್ಬೇಕಲ್ರಿ. ಸುಮ್ಮ ಇಟ್ಟು ಗಳಿಸಿನ ಅಂತ ಹೇಳಿ ಮ್ಯಾಲಿನ ಕಿಶದಾಗ ಇಟ್ಟು, ಏ ನಾ ಇಟ್ಟು ರೊಕ್ಕ ಗಳಿಸಿನ ಅಂತ ಹೇಳಿ ತಿರ್ಗಾಡಕ್ ಆಗ್ತದ? ಆಗಂಗಿಲ್ಲ. ಅದನ್ನೂ ಒಯ್ದು ಎಲ್ಲಾದ್ರೂ ಒಂದ್ ಕಡೆ ಸುರಕ್ಷಿತವಾಗಿ ಇಡ್ಬೇಕು. ಅದು ಸುರಕ್ಷಿತವಾಗಿ ಇಟ್ಟ ಬಳಕ ಮತ್ತದ್ರ ಮ್ಯಾಲ ನಿಗಾ ಇಡ್ಬೇಕು. ಬರೇ ನಿಗಾ ಇಡೋದ ಅಟ್ಟೆ ಅಲ್ಲ, ಮತ್ತ ಅದಕ್ಕೊಂದು ಕೀಲಿ ಹಾಕ್ಬೇಕು. ಗಬಕನೆ ಆ ಕೀಲಿ ಜರ್ಕರ್ತಿ ಎಲ್ಲರೇ ಕಳಿತು ಅಂತಂದ್ರ ಕೀಲಿ ಕಳಿತು, ಕೀಲಿ ಕಳಿತು, ಕೀಲಿ ಕಳಿತು ಅಂತೇಳಿ ಹುಡುಕ್ಯಾಡದೆ. ಹುಡುಕ್ಯಾಡ್ಬೇಕಾದ್ರ ಯಾರಿಗಾರ ಸಮಾಧಾನ ಇರ್ತೈತೇನ್ರಿ? ಒಂಥರ ಒಳಗ ದುಗುಡ ದುಃಖ ಇರೋದೇ ಇಲ್ಲ. ಆ ಕೀಲಿ ಏನೋ ಟೊಂಕನಾಗ ಇದ್ದಿದ್ದು ಟೊಂಕನಾಗ ಅದ, ಪರಂತು ಇಟ್ಟಿದ್ ರೊಕ್ಕದ ಪೇಟಿ ಕೀಲಿ ಹೊಡೆದಾರ ಅಂತಂದಾಗ ಅದು ಸಂತೋಷ ಇರ್ತದ, ಅವಾಗನು ದುಃಖ.
ಏ ಇಟ್ಟಿದನು ಚಲೋನೇ ಇಟ್ಟೇನಿ, ಯಾರ ಕಳ್ತನ ಆಗಿಲ್ಲ, ಕೀಲಿ ಕಳ್ಕೊಂಡಿಲ್ಲ ಅಂತ ಹೇಳಿ ತಿಳ್ಕೊಂಡು ದೀಪಾವಳಿ ಹಬ್ಬ ಬಂದಾಗ ಸಂತಿ ಮಾಡ್ಬೇಕಲ್ರಿ. ಆ ಸಂತಿ ಮಾಡ್ಬೇಕಲ್ಲ, ಸಂತಿಗೆ ಹೋದಾಗ ಸಂತಿಗೆ ಹೋದಾಗ ಯಾರ್ ಚೂಡ ತಗೋತೀರಿ, ಯಾರ್ ಚುಮ್ಮುರ್ ತಗೋತೀರಿ, ಹಿಂಗೆಲ್ಲಾ ತಗೋತಾ ಇರ್ಬೇಕಾದ್ರ, ಕೈಪಲ್ಯ ತಗೋಬೇಕಾದ್ರ ಆ ಅಲ್ಲಿ ಬಾರ್ಗೇನ್ ಮಾಡ್ತಾರೆ. ಏನು ಅಂತಂದ್ರ ಹತ್ತು ರೂಪಾಯಿ ಸೂಡು ಕೊತ್ತಂಬರಿ ಅದ ಅಂತ ಮಾರಾಗತ್ತಾರ. ಆ ಹತ್ತು ರೂಪಾಯಿ ಸೂಡು ಕೊತ್ತಂಬರಿ ಮಾರೋ ಸಮಯದೊಳಗ ಅಲ್ಲಿ ಹೋದ ಬಳಕ ಖರ್ಚು ಮಾಡಾದಿರ್ತಾರಲ್ಲ, ದೀಪಾವಳಿ ಹಬ್ಬ ಅದ, ಮನ್ಯಾಗ ಮಕ್ಳು ಅದಾವ, ಹೆಂಡ್ರ ಅದಾರ, ಹೊಸ ಬಟ್ಟಿ ಗಿಟ್ಟಿ ಎಲ್ಲಾ ತಗೋಬೇಕಲ್ಲ. ಹಿಂಗ ಕೊತ್ತಂಬರಿ ತಗೋಬೇಕಾದ್ರ ಆ ಕೊತ್ತಂಬರಿ ಹೆಂಗ್ ಸೂಡ್ರಿ ಅಂತಂದಾಗ ಹತ್ತು ರೂಪಾಯಿ ಸೂಡ. ಅಯ್ಯ ಈಗ್ರೆ ಹಿಂದ ಐದ್ ರೂಪಾಯಿ ಸೂಡ್ ಕೊಟ್ರ ನಿಂದೇನ್ ಕೊತ್ತಂಬರಿ ಏನ್ ಬಂಗಾರ ಹತ್ತದನು ಐದ್ ರೂಪಾಯಿದಾಗ ಕೊಡು ಅಂತ ಕೇಳ್ತೀರಿ. ಕೇಳ್ತೀರ ಕೇಳಲ್ಲ? ಆ ರೊಕ್ಕ ಖರ್ಚು ಮಾಡ್ಬೇಕಾದ್ರೆ ಎಲ್ಲಿ ಸಂತೋಷ ಇರ್ತೈತೆ ನಮಗ? ಅವಾಗನೂ ಇರಂಗಿಲ್ಲ. ಹೀಗಾಗಿ ಆ ದುಡ್ಡು ಏನೈತಲ್ಲ, ಬರ್ಬೇಕಾದ್ರೂ ದುಃಖದೊಳಗೆ ಬರ್ತದ, ಇರ್ಬೇಕಾದ್ರೂ ದುಃಖದೊಳಗೆ ಇರ್ತದ, ಹೋಗ್ಬೇಕಾದ್ರೂ ದುಃಖದೊಳಗೆ ಇರ್ತದ. ಒಟ್ಟಿನೊಳಗ ಗಳಿಸಿದ ರೊಕ್ಕ ಏನದ, ಸಂಪತ್ತೇನದ, ಅದು ಒಂದಿಲ್ಲ ಒಂದು ದಿನ ನಿಮಗ ದುಃಖೇ ಕೊಡ್ತೈತಿ ವಿನಃ ಅದು ಎಂದೂ ಸಮಾಧಾನ, ಶಾಂತಿ, ನೆಮ್ಮದಿ ಕೊಡಕ್ಕ ಸಾಧ್ಯ ಇಲ್ಲ. ಯಾವುದು? ರೊಕ್ಕ. ರೊಕ್ಕನೂ ಶಾಶ್ವತ ಇಲ್ಲ. ಇನ್ನ ಪುತ್ರ ಧಾರಾಜ ಸಂಬತಿ ಅಂತಾರ. ಇನ್ನು ಹುಟ್ಟಿದ ಮಕ್ಕಳರೇ ಏನ್ರೇ ನಿಮ್ಗೆ ಎಂದ್ರೆ ಸಮಾಧಾನ ಶಾಂತಿ ಕೊಡ್ತಾರೇನು? ಆ ನೋಡ್ರಿ, ಒಬ್ರು ಜ್ಞಾನಿಗಳು ಹೇಳ್ತಾರ, ಎಂತ ಚಲೋ ಮಾತು ಹೇಳ್ತಾರ ಅಂತಂದ್ರ, ಹುಟ್ಟಲಾರದ ಮಗ ದೋಷ ಅಂತ, ಹುಟ್ಟಲಾರದ ಮಗ ಶಾಪ, ಹುಟ್ಟಿದ ಮಗ ಶಾಪ, ಸತ್ತ ಮಗ ಶಾಪ ಅಂತ. ಹೆಂಗ್ರಿ ಹುಟ್ಲಾರ್ರೆ ಮಗ ಹೆಂಗ್ ಶಾಪ ಕೊಡ್ತಾನ್ರಿ? ಇನ್ ಮದಿನೆ ಮಾಡ್ಕೊಂಡ ಬಳಕ ಮದಿನೆ ಮಾಡ್ಕೊಂಡ ಬಳಕ ಮಕ್ಕಳ ಆಗ್ಲಿಲ್ಲ ಅಂತಂದ್ರ, ಮಕ್ಕಳ ಆಗ್ಲಿಲ್ಲ. ಒಬ್ಬರು ನೋಡ್ರಿ, ಹತ್ತು ವರ್ಷ ಗಟ್ಲೆ ಮದುವೆ ಆಗಿರ್ತದ, ಮಕ್ಕಳಾಗಲ್ಲ. ಕಂಡ ಕಂಡ ದೇವ್ರಿಗೆ ಬೇಡ್ಕೋತಾರ, ನಾ ದೀಡ್ ನಮಸ್ಕಾರ ಹಾಕ್ತೀನಿ, ದಂಡ ನಮಸ್ಕಾರ ಹಾಕ್ತೀನಿ, ನಿನಗ ಬಂಗಾರದ ಕಣ್ಣು ಮಾಡಿ ಹಾಕಿಸ್ತೀನಿ, ಬಂಗಾರದ ಕಳ ಸೇರಿಸ್ತೀನಿ ಅಂತ ಹೇಳಿ ಬೇಡ್ಕೋತಾರಲ್ಲ. ಮತ್ ಇಟ್ಟೆಲ್ಲ ಬೇಡ್ಕೊಂಡ್ರು ಮಕ್ಳು ಆಗ್ಲಿಲ್ಲ ಅಂತಂದ್ರ ಹುಟ್ಟಲಾರದೆ ಅವ ತಂದೆ ತಾಯಿಗೆ ಶಾಪ್ ಕೊಟ್ಟ ಇಲ್ಲ, ತಂದೆ ತಾಯಿಗೆ ಶಾಪ್ ಕೊಟ್ಟ ಇಲ್ಲ. ಆ ಇನ್ನು ಹುಟ್ಟದ ಬಳಕನು ಹೆಂಗ ಶಾಪ ಆಗ್ತದ ಅಂತಂದ್ರ, ಇನ್ನು ಹುಟ್ಟದ ಬಳಕ ಚಂದ ತಂದೆ ತಾಯಿಗಳು ಸಂಸ್ಕಾರ ಕೊಡ್ತಿರ್ತಾರ, ಶಿಕ್ಷಣ ಕೊಡ್ತಿರ್ತಾರ. ಹಿಂಗೆಲ್ಲ ಶಿಕ್ಷಣ ಗಿಕ್ಷಣ ಕೊಡ್ಕೋತ ಬರ್ಬೇಕಾದ್ರ ಮತ್ ಇವ ಚಂದ ದುಡಿದು ಮಾಡಿ ಅವ್ವಪ್ಪನ ಸಂಗಟ ಇದ್ದ ಅಂತಂದ್ರ ಚಲೋ. ಮತ್ ಇವ ಮನೆ ಬರೇ ಮನೆಯಿಂದ ಹೊರಗೆ ಹೆಜ್ಜಿಟ್ಟ ಅಂತಂದ್ರ, ಕುಡ್ದ ಮನೆಗೆ ಬರ್ತಿದ್ದ ಅಂತಂದ್ರ ಯಾ ಹಡದ ಅವ್ವ ಅಪ್ಪಗ ಸಮಾಧಾನ ಇರ್ತದ ಹೇಳ್ರಿ ನೀವೇ? ಇರ್ತೈತೇನು? ಹುಟ್ಟಿದ ಮಗನು ಶಾಪೆ, ಹುಟ್ಟಲಾರದ ಮಗ ಒಂದ್ ರೀತಿ ಶಾಪ ಅದ, ಈ ದುಡಿಲಾರದಂತಹ ದರಿದ್ರ ಆಲಸಿ ಮಗನು ಶಾಪ ಅದ. ಇನ್ನು ಸತ್ತ ಮಗ ಹೆಂಗ ಶಾಪ ರೀ ಅಂತಂದ್ರ ಬಹಳ ಶಾಣೆ ಇರ್ತಾನ್ರಿ, ಬಹಳ ಶಾಣೆ ಇರ್ತಾನ, ನಾಲ್ಕು ಮಂದಿಗೆ ಮುದ್ದು ಬರಂಗಿರ್ತಾನ. ಮತ್ ಇಷ್ಟೆಲ್ಲ ಮುದ್ದು ಬರುವಂತಹ ಮಗ ಸುಮ್ಮನೆ ಏನೋ ಆಡ್ಕೋತ ಆಡ್ಕೋತ ಹೋಗಿ ಕಾಲ ಜಾರಿ ಕೆರಿ ಒಳಗೆ ಬಿದ್ದ, ಕಾಲ ಜಾರಿ ಬಾವಿ ಒಳಗೆ ಬಿದ್ದ, ಎಲ್ಲೋ ಹೋಗ್ಬೇಕಾದ್ರೆ ಯಾವ್ದೋ ಒಂದು ಗಾಡಿ ಹೈಸ್ಕೊಂಡು ಹೋದ ಅಂತಂದ್ರ ಅವ ಸತ್ತ ಆತಂದ್ರ ಅದನ್ನೂ ಒಂದು ದುಃಖದ ಶಾಪೆ ಅಲ್ಲ. ಆ ಇದನ್ನೂ ಒಂದ್ ರೀತಿ ಶಾಪೆ ಆಗ್ಬಿಡ್ತದ. ಅದಕ್ಕ ಪುತ್ರ ಇವೆಲ್ಲವೂ ಕೂಡ ಇದನ್ನೂ ಶಾಶ್ವತ ಅಲ್ಲ. ಮಕ್ಕಳು ಯಾವಾಗ ಎಲ್ಲಿ ತನಕ ನಿಮಗ ಕಾಶಿ ಮಾಡಾಕತ್ತಾರ ಕಲಿಯುಗದಾಗ ಆತಂದ್ರ, ಅವ್ವ ಅಪ್ಪ ಚಂದ ಗಳಿಸಿಟ್ಟಿದ್ರು ಅಂತಂದ್ರ ಬಾ ಚಂದ ಕಾಳಜಿ ಮಾಡ್ತಾರ. ಮುಂದಿದ್ರ ಬಗ್ಗೆ ವಿಸ್ತರಣೆ ಮಾಡಿ ಹೇಳ್ತಾರ. ಮತ್ತೆ ಶಾಶ್ವತವಾಗಿ ಉಳಿದಂತದ್ ಯಾವ್ದ್ರಿ ಅಂತಂದ್ರ ಎರಡೇ ಎರಡು ವಸ್ತುಗಳು ಉಳ್ದಾವ ಜಗತ್ತಿನೊಳಗೆ. ಎರಡೇ ವಸ್ತು, ನೀವು ಬೆಕ್ಕದ ಮಾಡ್ರಿ, ಎರಡೇ ವಸ್ತು. ರಾಮಲಿಂಗಪ್ಪ ತನ್ನ ಇಡೀ ಜೀವಿತಾವಧಿವರೆಗೆ ಯಾವ ಸಂಪತ್ತು ಗಳಿಸನ ಅಂತಂದ್ರ ಸೂರ್ಯ ಚಂದ್ರ ಇರೋ ತನಕನೂ ಸಹ, ಸೂರ್ಯ ಚಂದ್ರ ಇರೋ ತನಕನೂ ಸಹ ಗಳಿಸಿದ ಸಂಪತ್ತ ಕರಗಲಾರದಂತಹ ಸಂಪತ್ತು ಅಂತಂದ್ರ ಅದು ಧರ್ಮ ಗಳಿಸನ, ಕೀರ್ತಿ ಗಳಿಸನ. ಆ ಧರ್ಮ ಕೀರ್ತಿ ಗಳಿಸಿದ್ದಕ್ಕಾಗಿನೇ ಇವತ್ತಿಂತಹ ಸವರಾತ್ರಿ ಒಳಗನು ಆ ಆ ಅಪ್ಪನ ಹೆಸರ ಮ್ಯಾಲ ಪ್ರವಚನ ಕೇಳುವಂತಹ ಪರಿಸ್ಥಿತಿ ನಮಗ ನಿಮಗೆಲ್ಲ ಒದಗಿ ಬಂದದ. ಆ ನಿಟ್ಟಿನೊಳಗ ಅಂತಹ ಧರ್ಮ ಕೀರ್ತಿಯನ್ನ ಸಂಪಾದನೆ ಮಾಡಿಕೊಳ್ಳುವಂತಹ ಧರ್ಮ ವ್ಯಕ್ತಿಗಳನ್ನ ನೀವೆಲ್ಲ ಆಗ್ರಿ ಅಂತ ಹೇಳಿ ಇನ್ನು ಮುಂದೆ ಅಜ್ಜಾರು ಮಾತಾಡ್ತಾರ. ನಮ್ಮ ಮಾತಿಗೆ ಮಂಗಲವನ್ನು ಕೊಟ್ಟು.